Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತೇನೆ. ಪ್ರಿಯ ದೇವಜನರೇ, ಬನ್ನಿ ಈ ದಿನವನ್ನು ದೇವರ ವಾಕ್ಯದೊಂದಿಗೆ ನಾವು ಪ್ರಾರಂಭಿಸಿದರೆ ಜಯಕರವಾಗಿಯೂ ಆರೋಗ್ಯಕರವಾಗಿಯೂ ಮತ್ತು ಆಶೀರ್ವಾದಕರವಾಗಿಯೂ ನಮಗೆ ಇರುವಂಥದ್ದಿದೆ. ಪ್ರಿಯ ದೇವಜನರೇ, ಈ ದಿನ ಯೆಶಾಯನ ಗ್ರಂಥ ಐವತ್ತ ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಪ್ರಿಯ ದೇವಜನರೇ, ವಾಕ್ಯ ಹೀಗೆ ಹೇಳ್ತದೆ ನೋಡ್ರಿ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದವು, ಗುಡ್ಡಗಳು ಕದಲಿಯವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಯೆಹೋವನನ್ನುತ್ತಾನೆ. ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ಎಂಥ ಒಂದು ಸುಂದರವಂತ ವಾಗ್ದಾನ, ಎಂಥ ಒಂದು ಸುಂದರವಾದ ವಾಕ್ಯ. ಪ್ರಿಯ ದೇವಜನರೇ, ಇವತ್ತು ಅನೇಕ ಸಂಗತಿಗಳು ಸೃಷ್ಟಿಯಲ್ಲಿ ನಾವು ನೋಡಿದ್ರೆ ಏರುಪೇರಾಗ್ತದೆ, ಅನೇಕ ಘಟನೆಗಳು ನಡೀತವೆ ನಮ್ಮ ಕಣ್ಣು ಮುಂದೆ. ಆದರೆ ಪ್ರಿಯ ದೇವಜನರೇ, ದೇವರನ್ನ ನಂಬಿರುವಂಥ ಮಕ್ಕಳಿಗೆ, ದೇವರನ್ನೇ ಆತುಕೊಂಡಿರುವಂಥ ಆತನ ಪ್ರಿಯರಿಗೆ ಆತನು ವಾಗ್ದಾನ ಮಾಡುವಂಥದ್ದು ಏನಂದರೆ, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದವು ಹೋದರು, ಗುಡ್ಡಗಳು ನೀರಲ್ಲಿ ಮುಳುಗಿ ಹೋದರು, ನೀನು ಭಯಪಡಬೇಡ, ನಿನ್ನನ್ನು ಸಂರಕ್ಷಿಸ್ತೀನಿ, ನಿನ್ನನ್ನು ಆಶೀರ್ವಾದ ಮಾಡ್ತೀನಿ ಎಂದಾಗಿ ಆತನು ವಾಗ್ದಾನ ಮಾಡ್ತಾನೆ. ಪ್ರಿಯರೇ, ನನ್ನ ಕೃಪೆ ನಿನ್ನನ್ನು ಬಿಟ್ಟು ಅಗಲುವುದಿಲ್ಲ ಎಂದಾಗಿ ವಾಗ್ದಾನ ಮಾಡ್ತಾನೆ. ಅಂದರೆ ಆತನ ಕಾಯುವಿಕೆ, ಆತನ ನಡೆಸುವಿಕೆ, ಆತನ ಒಂದು ಮಹಿಮೆ ನಮ್ಮಿಂದ ತೆಗೆಯಲ್ಪಡುವುದಿಲ್ಲ ಎಂಬುದಾಗಿ ಈ ವಾಕ್ಯದ ಅರ್ಥ ಆಗ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ನಾವು ಯಾವಾಗ ಮನಪೂರ್ವಕವಾಗಿ ಆತನನ್ನು ಆತುಕೊಂಡಿರ್ತೀವೋ, ಯಾವಾಗ ನಾವು ಆತನಿಗಾಗಿ ಈ ಲೋಕದಲ್ಲಿ ಜೀವಿಸ್ತೀವೋ, ಆಗ ದೇವರು ನಮಗಾಗಿ ತನ್ನ ಮಹಿಮೆಯುಳ್ಳ ಕಾರ್ಯಗಳನ್ನ ಅತಿಶಯವಾದ ರೀತಿಯಲ್ಲಿ, ನಾವು ಊಹಿಸಕ್ಕೆ ಆಗದಂಥ ರೀತಿಯಲ್ಲಿ ನಮ್ಮ ಮುಖಾಂತರವಾಗಿ ನಮಗೋಸ್ಕರ ಆತನು ಮಾಡಲಿಕ್ಕಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಯಾವುದಕ್ಕೂ ಭಯ ಪಡಬೇಡ್ರಿ. ನಿಮ್ಮ ಅಕ್ಕಪಕ್ಕದ ಜನರನ್ನು ನೋಡಿ ಭಯ ಪಡಬೇಡ್ರಿ. ಆ ನಮ್ಮ ಸೃಷ್ಟಿಯ ವಾತಾವರಣಗಳನ್ನ ನೋಡಿ ಭಯ ಪಡಬೇಡ್ರಿ. ಏನು ಸಂಭವಿಸ್ತವೋ, ಏನಾಗ್ತದೋ ಎಂಬುದಾಗಿ. ಪ್ರಿಯ ದೇವ ಜನರೇ, ದೇವರ ಕೃಪೆ ನಮ್ಮ ಮೇಲೆ ಇರೋದಿದ್ರೆ ನಾವು ಯಾವ ಕಾಲಕ್ಕೂ ಕುಂದಿ ಹೋಗೋದು ಬೇಡ. ಪ್ರಿಯ ದೇವಜನರೇ, ನಮ್ಮನ್ನು ಕರುಣಿಸುವ ಯೆಹೋವನು ಹೀಗೆ ಅನ್ನುತ್ತಾನೆ, ನಮ್ಮನ್ನು ಕಾಪಾಡುವಂಥ ಯೆಹೋವ ದೇವರು ಹೀಗೆ ಹೇಳ್ತಿದ್ದಾನೆ. ಅದರಿಂದ ಪ್ರಿಯ ದೇವಜನರೇ, ಆತನ ಕೃಪೆ ಯಾವಾಗಲೂ ಯಾವಾಗಲೂ ನಮ್ಮ ಮೇಲೆ ಇರೋದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು, ದೇವರನ್ನು ಕೊಂಡಾಡಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ದೇವ, ಸುಂದರವಂತ ವಾಗ್ದಾನವನ್ನು ಈ ಮುಂಚೆನೆ ವೇಳೆಯಲ್ಲಿ ನಮಗೆ ಅನುಗ್ರಹಿಸಿಕೊಟ್ಟಿದ್ದಕ್ಕೆ ನಿಮ್ಮ ಸ್ತೋತ್ರ.
ಬೆಟ್ಟಗಳು ಕದಲಿಯವು, ಗುಡ್ಡಗಳು ಸ್ಥಳ ಬಿಟ್ಟವು, ಆದರೆ ನನ್ನ ಕೃಪೆಯೋ ನಿನ್ನನ್ನು ಬಿಟ್ಟು ಅಗಲುವುದಿಲ್ಲ ಎಂದು ಹೇಳಿದ ದೇವರೇ, ನಿಮ್ಗೆ ಸ್ತೋತ್ರ. ಕರ್ತನೆ, ನೀವು ಈ ಲೋಕದಲ್ಲಿ ನಾವು ಇರುವ ತನಕ ನಮ್ಮ ಜೊತೆಗಾರನಾಗಿದ್ದು ನಮ್ಮನ್ನು ನೀವು ಪ್ರೀತಿ ಮಾಡಿ ನಿಮ್ಮ ಪರಲೋಕ ರಾಜ್ಯದಲ್ಲಿ ಸೇರಿಸಿಕೊಳ್ಳೋದಕ್ಕಾಗಿ ನಿಮ್ಮ ಸ್ತೋತ್ರ. ಆಶೀರ್ವಾದ ಮಾಡಿರಿ. ದೇವ ಮಹಿಮೆ ಒಂದ್ರೆ ಯೇಸುವಿನ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್. ಪ್ರೀತಿಯ ದೇವಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಧ್ಯಾನ ಮಾಡಿರಿ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. Praise Lord. ಆಮೇನ್.